ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ಪ್ಲೀಸ್ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಈಗ ಇದ್ರ ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಉಪ್ಸಾರು ರೆಡಿ ಆಯಿತು. ಕಾಳು ಅವರೆಕಾಳು. ನಮಸ್ತೆ ಫ್ಯಾಮಿಲಿ, ನಾನಿವತ್ತು ಅವರೆಕಾಳು ಸಾಂಬಾರು ಮಾಡ್ತಾ ಇದ್ದೀನಿ, ಅವರೆಕಾಳು ಉಪ್ಸಾರು ಮಾಡ್ತಾ ಇದ್ದೀನಿ. ನಾನಿವಾಗ ಅವರೆಕಾಳನ್ನ ತೊಳೆದ್ಬಿಟ್ಟು ನೀರಿಗೆ ಹಾಕ್ಕೋತೀನಿ. ನಾನು ಆಲ್ರೆಡಿ ನೀರು ಬಿಸಿ ನೀರು ಇಟ್ಟಿದ್ದೀನಿ, ಹಾಕ್ಕೋತಾ ಇದ್ದೀನಿ ನಾನು ಅವರೆಕಾಳನ್ನ. ನಾನು ಮಾಡ್ತಾ ಇರೋದು ಸಾಂಬಾರು ಉಪ್ಸಾರು, ಅವರೆಕಾಳು ಉಪ್ಸಾರು ಅಂತ. ನಾನು ಸಾಂಬಾರ್ಗೆ ರುಬ್ಕೊಳ್ಳೋದಕ್ಕೆ ಒಂದೇ ಒಂದು ಟೊಮೆಟೊ ಈ ಕಾಳೊಳಗಡೆ ಹಾಕಿ ಬೇಯಿಸ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಉಪ್ಪು ಹಾಕ್ಕೋತಾ ಇದ್ದೀನಿ ಕಾಳಿಗೆ. ಎರಡು ವಿಜಿಲ್ ಬಂದರೆ ಸಾಕು. ಈಗ ಕಾಳು ಕೂಗೋ ಅಷ್ಟೊತ್ತಿಗೆ ನಾನು ಸಾಂಬಾರ್ಗೆ ಏನೇನು ಬೇಕೋ ಎಲ್ಲ ಹಾಕ್ಕೋತೀನಿ. ಒಂದು ಸ್ವಲ್ಪ ಹುಣಸೆ ಹಣ್ಣು ತಗೋತಾ ಇದ್ದೀನಿ ನಾನು. ತಗೊಂಡು ಇದನ್ನು ತೊಳೆದಿಟ್ಕೋತೀನಿ. ಈಗ ಆಲ್ರೆಡಿ ಬೇಯಿಸಕ್ಕೆ ಒಂದು ಟೊಮೆಟೊ ಹಾಕ್ಕೊಂಡಿರೋದ್ರಿಂದ ಒಂದು ಸ್ವಲ್ಪ ಒಂದು ಅರ್ಧ ನಿಂಬೆ ಹಣ್ಣು ಗಾತ್ರ ಹುಣಸೆ ಹಣ್ಣು ತಗೊಂಡ್ರೆ ಸಾಕು. ನಾನೀಗ ಬೇಯಿಸೋಕ್ಕೆ ಒಂದು ಟೊಮೆಟೊ ಹಾಕ್ಕೊಂಡಿರೋದ್ರಿಂದ ಒಂದು ನಿಂಬೆ ಹಣ್ಣು ಗಾತ್ರದ್ದು ಹುಣಸೆ ಹಣ್ಣು ಈಗ ತೊಳೆದು ನೆನೆಸಿ ಇಟ್ಕೋತಾ ಇದ್ದೀನಿ ನಾನು ಸಾಂಬಾರ್ಗೆ. ಹುಣಸೆ ಹಣ್ಣು ನಾನು ನೆನೆಸಿ ಇಟ್ಟಿದ್ದೀನಿ. ಈಗ ಕಾಳು ಬೆಂದಿದೆ, ಈಗ ರುಬ್ಬಕ್ಕೆಲ್ಲ ಹಾಕ್ಕೋತೀನಿ ನಾನು. ಈಗ ನೆನೆಸಿಟ್ಟಿದ್ನಲ್ಲ ಹುಣಸೆ ಹಣ್ಣು, ಇದನ್ನ ಮಿಕ್ಸಿ ಜಾರ್ಗೆ ಹಾಕ್ಕೋತೀನಿ. ಲೇ ಅವ್ನು ಒಂದು ಐದು ಹೆಸರು ಬೆಳ್ಳುಳ್ಳಿ ಹಾಕ್ಕೋತಾ ಇದ್ದೀನಿ ರುಬ್ಕೊಳ್ಳೋದಕ್ಕೆ ನಾನು. ಒಂದು ಹತ್ತರಿಂದ ಹನ್ನೆರಡು ಮೆಣಸು ಹಾಕ್ಕೋತಾ ಇದ್ದೀನಿ. ಒಂದು ಸ್ವಲ್ಪ ಜೀರಿಗೆ ಹಾಕ್ಕೋತಾ ಇದ್ದೀನಿ.
ಕೊತ್ತಂಬರಿ ಸೊಪ್ಪು ಹಾಕ್ಕೋತಾ ಇದ್ದೀನಿ ರುಬ್ಕೊಳ್ಳೋದಕ್ಕೆ. ಈಗ ಈ ಬೇಯಿಸಿರೋ ಟೊಮೆಟೊ ಒಂದು ಅರ್ಧ ಸೌಟು ಕಾಳು ಹಾಕ್ಕೊಂಡು ರುಬ್ಕೋತೀನಿ ನಾನೀಗ. ಖಾರದ ಪುಡಿ ಒಂದು ಟೇಬಲ್ ಸ್ಪೂನ್ ಹಾಕ್ಕೋತಾ ಇದ್ದೀನಿ. ಈಗ ಇದನ್ನೆಲ್ಲ ಹಾಕಿ ನಾನು ರುಬ್ಕೊತೀನಿ. ರುಬ್ಕೊಂಡಿದ್ದಾಯ್ತು. ಈಗ ಈ ಖಾರನ ಒಂದು ಬಟ್ಲಿಗೆ ಹಾಕ್ಕೋತೀನಿ. ಈಗ ಈ ಕಾಳು ಬೇಯಿಸಿರೋ ನೀರಿದೆಯಲ್ವಾ, ಇದನ್ನ ಜಾರ್ಗೆ ಹಾಕ್ಕೊಂಡು ಜಾರ್ ತೊಳ್ಕೊತೀನಿ ನಾನು. ಈ ಸಾಂಬಾರ್ ಕುದಿಯೋಷ್ಟೊತ್ತಿಗೆ ನಾನು ಒಗ್ಗರಣೆಗೆ ಈರುಳ್ಳಿ ಎರಡು ಹಚ್ಕೋತೀನಿ ನಾನೀಗ. ಸಾಂಬಾರ್ ರೆಡಿ ಆಯಿತು. ಈಗ ಕಾಳು ಒಗ್ಗರಣೆ ಹಾಕ್ಕೋತೀನಿ. ಕಾಳು ಒಗ್ಗರಣೆಗೆ ಒಂದೆರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೋತಾ ಇದ್ದೀನಿ. ಒಂದು ಸ್ವಲ್ಪ ಸಾಸಿವೆ, ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೋತಾ ಇದ್ದೀನಿ. ನಿಮ್ಗೆ ಇಷ್ಟ ಇದ್ರೆ ಹಾಕ್ಕೊಳ್ಳಿ, ಆಪ್ಷನಲ್ ಇದು. ಬೇಕು ಅಂದ್ರೆ ಹಾಕ್ಕೊಳ್ಳಿ, ಇಲ್ಲ ಅಂದ್ರೆ ಬೇಡ. ಒಂದು ಎರಡು ಆನಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು, ಹಾಕ್ಕೋತಾ ಇದ್ದೀನಿ. ಆನಿಯನ್ ಫ್ರೈ ಆಯಿತು. ಈಗ ಕಾಳು ಹಾಕ್ಕೋತೀನಿ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ಪ್ಲೀಸ್ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಈಗ ಇದ್ರ ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಉಪ್ಸಾರು ರೆಡಿ ಆಯಿತು. ಕಾಳು ಅವರೆಕಾಳು ಉಪ್ಸಾರು ರೆಡಿ ಆಯಿತು. ನಾನು ಮುದ್ದೆ ಜೊತೆಗೆ ಸರ್ವ್ ಮಾಡ್ತೀನಿ.